ಎಲ್ಲರಿಗೂ ನಮಸ್ಕಾರ. ನಾನು KUNTEBILLE ಚಿತ್ರದ ನಿರ್ಮಾಪಕನಾಗಿ ಮತ್ತು ಚಿತ್ರನಾಯಕ ನಟ Yadu ಅವರ ತಂದೆಯಾಗಿ ಈ ಚಿತ್ರವನ್ನು ನಿರ್ಮಿಸಿದ್ದೀನಿ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಾನು ಒಬ್ಬ ಕಲಾವಿದನಾಗಬೇಕು ಅಂತೇಳಿ ನಾನು ಸಹ ಬೆಂಗಳೂರಿಗೆ ಬಂದಂಥವನು. ಆ ಸಂದರ್ಭದಲ್ಲಿ ನನಗೆ ಸರಿಯಾದ ಸಹಾಯ ಮತ್ತು ಸಹಕಾರ ಸಿಗದೇ ಇರೋದ್ರಿಂದ ಮತ್ತು ನಾನು ಬಿಸ್ನೆಸ್ ಕಡೆ ಹೋದಾಗ ಸರಿಯಾಗ ಬೆಳೆ ಬೆಳೀತಾ ಮಗನ ಜೊತೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ನಾನು ಸಹ ಹಿಂಗೆ ಕಲಾವಿದನಾಗಬೇಕು ಅಂದ್ಕೊಂಡು ಹೋಗಿದ್ದೆಪ್ಪ, ಆ ಸಂದರ್ಭಗಳಲ್ಲಿ ನಮ್ಗೆ ಯಾವ ಅವಕಾಶಗಳು ಸಿಗಲಿಲ್ಲ ಅಂತ ಹೇಳ್ತಿದ್ದಾಗ ಅವನು ಬೆಳೆ ಬೆಳೀತಾನೆ, ಇಲ್ಲ ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ ಅನ್ನುವಂತಕ್ಕಂಥ ಭರವಸೆಗಳು ಕೊಡ್ತಾನೆ ಇದ್ದ. ಡಿಗ್ರಿ ಮುಗೀತು. ನಂತರ ನವರಸ ಅಕಾಡೆಮಿ ಕೋರ್ಸಿಗೆ ಸೇರಿಸಿ ಅಲ್ಲಿಂದ ಅವನು ಕೋರ್ಸ್ ಮುಗಿಸ್ಕೊ ಬಂದ ಮೇಲೆ ನಾನು ಮತ್ತು ಸಿದ್ದೇಗೌಡರು ಮತ್ತು ಶಿವು, ಇವರು ಬ್ರದರ್ ಒಬ್ಬರು ಶಿವು ಇದ್ದಾರೆ, ನಾವೆಲ್ಲ ತುಂಬ ಆತ್ಮೀಯರು. ಒಂದ್ಸರಿ ಕೂತು ಚರ್ಚೆ ಮಾಡಿದಾಗ ಈ ರೀತಿ ನನ್ನ ಮಗ ಒಬ್ಬ ನಟನಾಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾನೆ, ಏನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಇವ್ರ ಹತ್ರ ಕೇಳಿದಾಗ, ಅಣ್ಣ ಹಿಂಗೆ ಒಂದು ಕತೆ ಇದೆ, ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಕೂತು ಡಿಸ್ಕಸ್ ಮಾಡಿ ಅದನ್ನು ಸಹ ಇವನು ಹೇಳಿ ಸರಿ ಅಂತ ಹೇಳಿ ಈ KUNTEBILLE ಅನ್ನೋ ಚಿತ್ರನ ನಾವು ಪ್ರಾರಂಭಿಸಿದ್ವಿ.
ನನ್ನ ಹೆಸರು Yadu. ಇದು ನನ್ನ ಮೊದಲನೇ ಸಿನಿಮಾ KUNTEBILLE. ಇದಕ್ಕೂ ಮುಂಚೆ ನಾನು ನಾಲ್ಕು ನಾ ಫೋರ್ ಮಂತ್ಸು ನವರಸ ನಟನಾ ಅಕಾಡೆಮಿಲಿ ಕೋರ್ಸ್ ಮುಗಿಸಿ, ಅದಕ್ಕೂ ಮುಂಚೆ ಕಲಾಮಂದಿರದಲ್ಲೂ ನಾಟಕಗಳು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದಾದಮೇಲೆ ಸಾಕಷ್ಟು ಅವಕಾಶಗಳಿಗೆ ತುಂಬ ಹುಡುಕ್ತೆ, ತುಂಬ ಜನ ಭೇಟಿನೂ ಮಾಡ್ದೋ, ಬಟ್ ಎಲ್ಲೂ ಸಿಗದೇ ಇದ್ದಾಗ ಆಗ ನಮ್ಮ ತಂದೆಯವರು ನನ್ನ ಜೊತೆ ಕೂತು ಮಾತಾಡಿದಾಗ, ಇಲ್ಲ ನಾನೇ ಮಾಡ್ತೀನಿ ಮಾಸೆ, ನಾನೇ ಈಡೇರಿಸ್ತೀನಿ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದಿದ್ದು. ನಾನು ಕ್ರಿಕೆಟು ಪ್ರಾಕ್ಟೀಸ್ ಮಾಡ್ತಿದ್ದೆ, ಮ್ಯಾಚ್ಗಳು ಆಡ್ತಿದ್ದೆ. ಬಟ್ ಅವರ ಸೈಡ್ ಇರಿಸ್ಬೇಕು ಅಂತ ನಾನು ಕ್ರಿಕೆಟ್ನ ಮಧ್ಯದಲ್ಲೇ ಡ್ರಾಪ್ ಮಾಡಿದೆ. ಯಾಕಂದರೆ ನಮಗೋಸ್ಕರ ಅವ್ರು ಎಷ್ಟು ನಾವು ಕೇಳಿದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರ ಮಾಡಬೇಕಲ್ವ ಅಂತ ಅಂದು ಅವ್ರು ಹೇಳಿದ್ದು ನಾನು ಈಡೇ ಈಡೇರಿಸ್ತೀನಿ ಆಸೆ ಅಂದ್ಬಿಟ್ಟು ನಾನು ಕ್ರಿಕೆಟ್ ಪ್ರಾಕ್ಟೀಸ್ನ ಅಲ್ಲಿಗೆ ಬಿಟ್ಟು ನಾನು ಕೋರ್ಸ್ಗಳು ಮುಗಿಸ್ಕೊ ಬರ್ತೀನಿ, ಆ್ಯಕ್ಟಿಂಗ್ ಕೋರ್ಸ್ ಅಂತೆಲ್ಲ ಮಾಡಿ ಬಂದೆ ಸರ್ ನಾನು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಬಂದು ಇಲ್ಲೂ ರೂಮ್ ಮಾಡ್ಕೊಂಡಿದ್ದು, ಸಾಕಷ್ಟು ಅವಕಾಶಗಳು ತುಂಬ ತಿರುಗಾಡಿದ್ದೀನಿ ನಾನು ಬೆಂಗಳೂರಲ್ಲೂ ನಾನು. ಬಟ್ ಎಲ್ಲೂ ಸಿಗದಾಗ ವಾಪಸ್ ನಾನು ಮೈಸೂರಿಗೆ ಬಂದೆ. ನಾನು ನಮ್ಮ ಅಪ್ಪಾಜಿ ಜೊತೆ ಹೇಳ್ದೆ, ಇಲ್ಲ ಇಲ್ಲ ಆಗಲ್ಲ, ಇಲ್ಲ ಆಯ್ತಿಲ್ಲ, ನನಗೆ ತುಂಬ ಕಷ್ಟ ಆಯ್ತಿತ್ತೆ ಅಂದಾಗ, ಸರಿ ಆಯಿತು ಬಾ ಏನೋ ಒಂದು ಮಾಡೋದಂತ ಅವ್ರು ಬಂದಾಗ ಆಗ ಸಿದ್ದೇಗೌಡರು ಸರ್ ಸಿಕ್ಕಿದ್ದು. ಅವ್ರ ಜೊತೆ ಕೂತು ಮಾತಾಡಿ ಒಂದು ಒಳ್ಳೆ ಕತೆ ಇದೆ ಮಾಡೋಣ ಅಂತೇಳಿ ನನಗೆ ಅವರು ಅದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಸರ್ ನನಗೆ.
ಹೇಗಿದೆ ನಿಮ್ಮ ಪಾತ್ರ? ಹೇಗಿದೆ ನಿಮ್ಮ ಪಾತ್ರ ಪರಿಚಯ ಮಾಡ್ಕೊಡಿ. ನೀವು ಕೋಳಿ ಮರಿ ಮಾಡ್ಕೊಂಡು ಈಗ ಹಳ್ಳಿಗಳಲ್ಲಿ ನೋಡಿದ್ವಿ, ಆ ಬಣ್ಣ ಬಣ್ಣದ ಕೋಳಿ ಮರಿಗಳು, ಅದನ್ನು ಒಂದು ವಾರ ಬದುಕ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಏನು ಅದ್ರ ಬಗ್ಗೆ ಕತೆ ಹೋಗುತ್ತಾ ಹೇಗೆ?
ಇಲ್ಲ ಇಲ್ಲ ಸರ್, ಇದು ಒಂದು ಇದು ನಾನು ಆ್ಯಕ್ಚುಲಿ ಅಲ್ಲಿ ಒಂದು ಬಡ ಕುಟುಂಬದ ಹುಡುಗ ಸರ್. ನಾನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡೋನು. ಇಬ್ರು ಪ್ರೇಮಿಗಳು ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಕಷ್ಟ ಪಡ್ತಾರೆ, ಏನಾಗುತ್ತೆ ಮುಂದೆ ಅನ್ನೋದನ್ನ ಸರ್ ಅದು ಕಥೆಯಲ್ಲಿ ಅದು ಒಂದು ಲೈನ್ ಕತೆ ಅದು. ಯಾಕಂದರೆ ಸಸ್ಪೆನ್ಸ್ ಇರೋದ್ರಿಂದ ಫುಲ್ಲು ಮುಂದೆ ಹೇಳಕ್ ಹೋದ್ರೆ ಸ್ಟೋರಿ ರಿವೀಲ್ ಆಗ್ಬಿಡ್ತದೆ. ಬಟ್ ಇಬ್ರು ಪ್ರೀತಿ ಮಾಡಿ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಅದನ್ನ ಉಳಿಸ್ಕೊಳ್ಳೋಕೆ ಅನ್ನೋ ಕತೆ ಸರ್ ಇದು.
ನೀವು ಎಷ್ಟರ ಮಟ್ಟಿಗೆ ಈ ಪಾತ್ರಕ್ಕೋಸ್ಕರ ತಯಾರಿ ನಡೆಸ್ಕೊಂಡಿದ್ದೀರಿ?
ಸಿನಿಮಾ ಶೂಟಿಂಗ್
ಸಿನಿಮಾ ಶೂಟಿಂಗಿಂತ ಮುಂಚೆ ಸರ್ ಒಂದು ಒಂದು ಸ್ವಲ್ಪ ದಿನ ಸಿದ್ದೇಗೌಡರು ಸರ್ ಹೇಳ್ಕೊಟ್ಟಿದ್ರು ನನಗೆ. ಸ್ಲ್ಯಾಂಗ್ ಎಲ್ಲ ಹೆಂಗಿದೆ ಅಂದರೆ ಮಾಮೂಲಿ ನಾವು ನಾರ್ಮಲ್ ಮಾತಾಡೋ ಥರನೇ ಇದ್ದಿದ್ದು, ಅಲ್ಲಿ ಒಂಚೂರು ಹಳ್ಳಿ ಇದ್ರ ಥರ ಇದ್ದಿದ್ದಲ್ವ, ಅದು ನಮಗೇನು ಅಷ್ಟೇನು ಕಷ್ಟ ಆಗಲಿಲ್ಲ ಅದು. ಬಟ್ ಅವ್ರು ಹೇಳ್ಕೊಡ್ತಿದ್ರು ಪ್ರತಿಯೊಂದು ಸಿದ್ದೇಗೌಡರು ಸರ್ ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಿದ್ರು ಸರ್. ಅವ್ರು ಹೇಳ್ಕೊಟ್ಟಾಗ ನಾನು ಅಲ್ಲಿ ಇದು ಮಾಡಿ
ಕಷ್ಟ ಅನ್ಸಿದ್ದು ಏನು, ಯಾವ ಸೀನು?
ಕಷ್ಟ ಅನ್ಸಿದ್ದು ಸರ್. ಓಪನ್ ಆಗಿ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಆ ಲವ್ ಸಾಂಗು ಅದೊಂದು ನಿಜ ಸೀರಿಯಸ್ ಅದೊಂದು ಕಷ್ಟ ಅನ್ಸಿದ್ದು. ಅದು ಬಿಟ್ರೆ ಇನ್ಯಾವುದೇನೋ ಅಷ್ಟು ಇದಾಗಲಿಲ್ಲ ಸರ್.
ನಿಮ್ ತಂದೆ ಜೊತೆಲೆ ಇರ್ತಿದ್ರ?
ಇರ್ತಿದ್ರು ಸರ್.
ಟೈಮಲ್ಲಿ ಇರಲಿಲ್ಲ, ಆ ಲವ್ ಸಾಂಗ್ ನಡಿಬೇಕಾದ್ರೆ ಇರಲಿಲ್ಲ, ನಾವು ಬೆಚ್ಚತಿದ್ದ. ನಾನೇ ಡೈರೆಕ್ಟರ್ಗೆ ಹೇಳ್ಬಿಟ್ಟು ನೋಡಪ್ಪ ನಾನು ಇರೋದಕ್ಕೆ ಬೆಚ್ಚತವನೆ.
ಈ ಕಡೆ ಮೈಕ್.
ನಾನು ಒಂದು ಕಡೆ ಸಾಂಗ್ ತೆಗಿಬೇಕಾದ್ರೆ ನೋಡಿದೆ, ಎರಡು ಮೂರು ಸರಿ ಮಾನಿಟ್ರಲ್ಲಿ ನೋಡಿದೆ, ಯಾಕೋ ಒಂದು ಸರಿ ಬೆಚ್ಚದಂಗೆ ಕಂಡ. ಈ ತಂದೆ ಮುಂದೆ ಮಕ್ಕಳು ಇದಾಗತ್ತೆ ಅಂತೇಳಿ ನಾನೇ ಡೈರೆಕ್ಟರ್ನ ಕರೆದು ಮಾನಿಟ್ರ್ ನೋಡಿ, ನೋಡಿ ಇದು ಯಾಕೋ ಸರ್ ಬರ್ತಾ ಇಲ್ಲ, ನಾನು ಸ್ವಲ್ಪ ದೂರ ಒಂದೊಂದುವರೆ ಕಿಲೋಮೀಟ್ರ್ ವಾಕ್ ಹೋಗ್ತೀನಿ, ನೀವೆಲ್ಲ ಮುಗಿಸಿದ್ಮೇಲೆ ನನಗೆ ಫೋನ್ ಹಾಕಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೇಲೆ ಸಿದ್ದೇಗೌಡರು ಅಣ್ಣ ಆಯಿತು ಬನ್ನಿ. ಮಂಜುನೂ ಸಹ ಇದ್ರು ಆಗ. ಮಂಜುನು ಏನೋ ನಿಮ್ಮ ತಂದೆನೇ ಹೇಳ್ತಾವ್ರಲ್ಲ ಅಂದ್ರು ಹಂಗೂ ಮುಜುಗರ ಮಾಡ್ತಿದ್ದ. ನಾನೇ ಹೇಳ್ತಾ ಇದ್ದೆ ಹಿಂಗಲ್ಲ ಹಿಂಗೆ ಅಂತಿದ್ದೆ. ಬಟ್ ಮಂಜು ಅಂತಿದ್ರು ನಿಮ್ಮ ತಂದೆನೇ ಸಪೋರ್ಟ್ ಮಾಡ್ತಾರಲ್ಲ ಅಂದಾಗ ಆಗ ಸರಿ ಬೇಡ ಇಲ್ಲ ಬಿಡು ನಾನು ಹೋಗ್ತೀನಿ ಬಿಡು, ವಾಕ್ ಹೋಗಿ ಮುಗಿದ ನಂತರ ಆಮೇಲೆ ಮಂಜು ಅಣ್ಣ ಬನ್ನಿ ಆಯಿತು ಸರ್ ಬನ್ನಿ ಸರ್ ಅಂದಮೇಲೆ ನಾನು ಬಂದದ್ದು. ಅದ್ರಲ್ಲಿ ಬೆಚ್ಚಿದ್ದಾನೆ, ಅದ್ರೇನು ಬೆಚ್ಚಿಲ್ಲ ಅಂತೇನಿಲ್ಲ.
ಅದು ಮೊದಲನೇದಾಗಿದೆ, ಮೊದಲನೇ ಸಲ ಅಲ್ವಾ ಅದು ಸರ್. ಅದು ಆ ತಂದೆ ಇರ್ತಾರೆ ಮುಂದೆ, ಬಟ್ ಅದಕ್ಕೋಸ್ಕರ ಒಂಚೂರು ನರ್ವಸ್ ಆಗ್ತಿದೆ ಅಷ್ಟೇ ಅದ್ರಲ್ಲಿ ಒಂದರಲ್ಲಿ.
ನಾವು ವಿಚಾರಿಸ್ಬಿಟ್ಟು
ಅದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ನರ್ವಸ್ ಏನಾಗಿಲ್ಲ ಸರ್.
ಇದೆ ಇಪ್ಪತ್ತಾರು ಸಿನಿಮಾ ರಿಲೀಸ್.
ಇದೇ ಇಪ್ಪತ್ತಾರು ಸರ್ ರಿಲೀಸ್ ಆಗ್ತಿರೋದು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್. ಇಲ್ಲ ಸರ್, ಮಾಡಿಲ್ಲ.
ಆ ತಂದೆ ಗೊತ್ತಿರಲ್ವಲ್ಲ.
ಇಲ್ಲ ಇಲ್ಲ ನಾವು ಕೇಳ್ತಾ ಇರ್ತೀವಿ, ನಾವು ಅದನ್ನು ಚರ್ಚೆ ಮಾಡ್ತಾ ಇರ್ತೀವಿ.
ಇಲ್ಲ ಇಲ್ಲ ಸರ್, ನಾವು ಏನಕ್ಕೆ ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ ಅಲ್ವಾ.
ಈಗ ಹೆಂಗೆ ಅಂದ್ರೆ ಹದಿನೆಂಟು ವರ್ಷ ಆದ್ಮೇಲೆ ಮಗನ ಸ್ನೇಹಿತನಾಗಿ ನೋಡು ಅಂತ ಹೇಳಿದಾರಲ್ಲ, ನಾವು ಕೂತ್ಕೊಂಡಾಗ ಚರ್ಚೆ ಮಾಡ್ತೀನಿ. ರಾತ್ರಿ ಹತ್ತರಿಂದ ಹನ್ನೆರಡು ಗಂಟೆ ಗಂಟ ಕೂತು ಚರ್ಚೆ ಮಾಡ್ತೀವಿ.